ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಮಾಲಿಂಗಯ್ಯ ಸರ್.
ಮಾಲಿಂಗಯ್ಯ. ಯಾವ ಗ್ರಾಮ ತಮ್ಮದು?
ನಮ್ಮದು ಅಜ್ಜನಹಳ್ಳಿ ಗೊಲ್ಲರಟ್ಟಿ ಗ್ರಾಮ,
ಅಜ್ಜನಿಂದ ಮಾಗಡಿ ತಾಲೂಕು.
ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ, ಅಜ್ಜನಹಳ್ಳಿ ಗೊಲ್ಲರಟ್ಟಿ.
ಹಾಂ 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 ಓಕೆ. ನೀವು ಮುಂಚೆಯಿಂದ ಬೀಜೋರಿಗಳು ಸಾಕದಾ?
ಬೀಜೂರಿ ಏಕಾಸಕ್ತಿ
ಹಾಂ ಹಾಂ. ಈ ಓರಿ ಬಿಟ್ಟರೆ ಮನೇಲಿ ಎಷ್ಟಿದೆ ಓರಿಗಳು?
ಇಲ್ಲ, ಎರಡವೇ ಎರಡು ಇಲ್ಲೇ ಬಂದವು ಕರುಗಳು.
ಎರಡು ಬಂದಿದೆ.
ಹ್ಞೂ
ಹಾಂ. ಈ ಓರಿ ಕರುಳು ತಂದಿದ್ದ ನೀವು?
ಹಾಂ, ಕರು ತಂದಿ ಸರ್. ಐದು ವರ್ಷ ಆಯ್ತು ತಗೊಂಡು, ಹೊಸ ಕರು ತಗೊಂಡಿದ್ದು.
ಕರುಲು ಐದು ವರ್ಷದಿಂದ.
ಇದ್ರ ತಾಯಿನೂ ಬಂದದ ಇಲ್ಲಿ.
ಹಾಂ ಹಾಂ. ತಾಯಿನೂ ಇದೆ.
ಹ್ಞೂ,
ಹಾಂ ಹಾಂ. ನೀವು ಯಾರ ಹತ್ರ ತೊಗೊಂಡೋಗಿದ್ದು ಮೊದಲು?
ಇದು ಮೊದಲು ಕನಕಪುರ ತಮ್ಮಣ್ಣವ್ರು ತಂದಿರು.
ಹಾಂ
ತಮ್ಮಣ್ಣವ್ರ ತವಿಂದ ಮಂಗನಳ್ಳಿ ಗೋಪಾಲಣ್ಣ ಅಂತವ್ರೆ, ಅವ್ರು ತಗೊಂಡೋಗಿರು.
ಹಾಂ ಹಾಂ ಹಾಂ. ಓಕೆ.
ಅವ್ರ ತವಿಂದ ನಾವು ತಂದು.
ನೀವು ತಂದರೆ.
ಹ್ಞೂ,
ಹ್ಞೂ ಹ್ಞೂ. ನಿಮ್ಮೂರಲ್ಲಿ ತುಂಬ ಹಸುಗಳಿದೆಯಾ, ಸಾಕಿದಾರಾ?
ತುಂಬ ಹಸ್ಕೊಳ್ಳಿ ಸರ್.
ಹಾಂ. ಓರಿಗಳು ಎಷ್ಟು ಜನ ಸಾಕ್ತಾರೆ ನಿಮ್ಮೂರಲ್ಲಿ?
ನಾವೊಬ್ಬರೇ ಸರ್.
ನೀವೊಬ್ಬರೇ?
ಹ್ಞೂ, ಕರಿಯಪ್ಪ ಅಂತ.
ಹ್ಞೂ. ನಿಮ್ಮ ತಂದೆ ಹೆಸರು? ಕರಿಯಪ್ಪ ಅಂತ.
ಹ್ಞೂ,
ಹ್ಞೂ ಹ್ಞೂ. ನಿಮ್ಮ ಮನೇಲಿ ಬೀಜ ತೋರಿಸ್ಬಿಟ್ಟು ಬೇರೆ ಏನು ಸಾಕಲ್ವಾ? ಹಸುಗಳು ಹಸುಗಳು ಅಷ್ಟೇ.
ನಾಟಿ ಹಸ್ಗಳು ಸಾಕ್ತೀವಿ, ನಾಟಿ ಹಸ್ಗಳು
ಹ್ಞೂ. ಆಮೇಲೆ ಇದು ಕುಟ್ಟಿರೋ ಕರುಗಳನ್ನ ಸೇಲ್ ಮಾಡ್ತೀರಾ?
ಸೇಲ್ ಮಾಡ್ತೀವಿ.
ಇದ್ರ ತಂದೆ ಬಂದು ಯಾವ್ದು ಸರ್?
ಇದು ತಂದೆ ಬಂದು ಯಗ್ನೂರು ಊರಿ.
ಹೆಗ್ನೂರು ಓರಿ.
ಹ್ಞೂ,
ಹ್ಞೂ ಹ್ಞೂ ಹ್ಞೂ. ಅಂದ್ರೆ ಹಳೇದಿತ್ತಲ್ಲ ಅದಾ?
ಹಳೇದಿತ್ತಲ್ಲ, ಸುತ್ತೈತಲ್ಲ ಊರಿ, ಅದ್ರ ಮಗ ಇದು.
ಹಾಂ ಹಾಂ. ಓಕೆ. ಇದಕ್ಕೇನು ಹೆಸರಿಟ್ಟಿದ್ದೀರಾ?
ಯಾದವ ಕಿಂಗ್ ಅಂತ ಇಟ್ಟಿವಿ.
ಯಾದವ ಕಿಂಗ್.
ಹ್ಞೂ,
ಹ್ಞೂ. ಎಷ್ಟು ಹಸು ಮೇಲೆ ಹತ್ತಿರ್ಬೋದು ಅಂದಾಜು?
ಒಂದೂವರೆ ಸಾವಿರ ದನ ಬಿಟ್ಟು
ಒಂದೂವರೆ ಸಾವಿರ. ಹ್ಞೂ ಹ್ಞೂ ಹ್ಞೂ. ಮಾಗಡಿಗೆ ಇವತ್ತು ಬಂದ್ರಾ?
ಇವತ್ತು ಬಂದು.
ಪ್ರತಿ ವರ್ಷ ಬರ್ತೀರಾ?
ಇಲ್ಲ, ನಾಲ್ಕು ವರ್ಷದಲ್ಲಿ ಮೆರವಣಿಗೆ ಮಾಡ್ತಿದ್ದೆ, ಬಂದಿತ್ತು
ಇಲ್ಲ ಸರ್, ಈ ವರ್ಷ ಬಂದಿರೋದು.
ಹಾಂ ಹಾಂ.
ಬಂದಿಲ್ಲ. ಈ ಸತಿ ಬಂದಿತ್ತು.
ಓಕೆ. ನೀವೇನು ಕರಿಯಪ್ಪ ಅಂದ್ರೆ?
ಹ್ಞೂ, ಇವೇ
ಹಾಂ ಹಾಂ. ಓಕೆ. ನಿಮ್ಮ ತಂದೆ ಕಾಲದಿಂದ ಸಾಕ್ತಾ ಇದ್ದೀರಾ ಇನ್ನೊಂದು?
ನಮ್ಮ ತಂದೆ ಕಾಲದಿಂದ
ಹಾಂ. ಬರೀ ನಾಟಿ ಹೋರಿಗಳೇ, ಸೀಮೆ ಹೋರಿ ಎಲ್ಲ ಸಾಕಲ್ಲ?
ನಾಟಿ ಅವೆಲ್ಲ ನಾವು ಇಲ್ಲ.
ಹ್ಞೂ ಹ್ಞೂ. ಎಷ್ಟು ನೀವು ಬಿಡೋಕೆ ಶುರು ಮಾಡಿದಾಗ ಎಷ್ಟು ಚಾರ್ಜ್ ಮಾಡ್ತಾಯಿದ್ರಿ ಒಂದು ಹಸು ಮೇಲೆ ಹತ್ತಕ್ಕೆ?
ನಾವು ಬಿಟ್ಟಾಗ ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ, ಆಮೇಲೆ ಐವತ್ತು ರೂಪಾಯಿ, ಎಪ್ಪತ್ತೈದು, ನೂರು ಹಿಂಗೆ ಹೋದ್ವು ನಾವು.
ಹ್ಞೂ. ಹಾಂ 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 ಹಾಂ.
ಹಾಂ
ಎಲ್ಲಿ ನೀವು ಯಾವ ಊರಿಂದ ತೊಗೊಂಬರ್ತೀರಿ ದನಗಳ್ನ, ಹೋರಿಗಳ್ನ?
ಹಾಂ
ಯಾವ ಊರ ಕಡೆಯಿಂದ ತರ್ತಾಯಿದ್ರಿ ಜಾಸ್ತಿ?
ನಾವು ತಮಿಳ್ನಾಡಿನ ತಂದೀವಿ, ಕೆ ಆರ್ ಪೇಟೆಯಲ್ಲಿ ತಂದೀವಿ,
ಹಾಂ ಹಾಂ
ಮೈಸೂರು ತಂದಿವಿ.
ಮೈಸೂರಿಂದ ಆಚೆ ಹುಣಸೂರು ಅಲ್ಲಿ ತಂದೀವಿ, ಎಲ್ಲ ಕಡೆನೂ ತಂದೀವಿ.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ.
ಹಾಂ
ಕರ್ನಾಟಕ ಆಲ್ರೌಂಡ್ ಓರಿ ಎಲ್ಲಿ ಒಳ್ಳೆ ಹೋವೆ
ಹಾಂ ಹಾಂ ಹಾಂ. ಚಿಕ್ಕಣ್ಣ ಅವ್ರು ನಿಮ್ಮ ನೆಂಟ್ರಾ?
ಹ್ಞೂ
ನನ್
ಚಿಕ್ಕಣ್ಣ ಅವರು. ಹಾಂ ಹಾಂ. ಅವರು ಬಂದವರಾ?
ಬಂದವ್ರಿ.
ಬಂದವ್ರೆ, ಊರಿಗೆ ಬಂದಿಲ್ಲ, ಯಾಕೆ ಬಂದವ್ರೆ
ಹ್ಞೂ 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 ಹ್ಞೂ. ಹಿಂಗೆ ಸರ್, ಇದು ಕುಟ್ಟಿರೋ ಕರುಗಳು ಒಳ್ಳೆ ಬೆಲೆಗೆ ಮಾರಿದ್ದೀರಾ ನೀವು?
ಒಳ್ಳೆ ಬೆಲೆ ಮಾಡೋ ಸರ್, ಒಂದೂವರೆ ಎರಡು ಲಕ್ಷ.
ಜನ ಕೇಳಿ ಸರ್, ನಾವು ಹೇಳೋದು ಬೇಡ.
ಹಾಂ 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 ಹಾಂ.
ಈ ಕರಿಮೂಲ ಸಾಬ್ರು ಅವ್ರು ಕೇಳಿ ಹೇಳ್ತಾರೆ.
Okay okay.
ಹಾಂ,
ಏನು ಜಾಸ್ತಿ ಕೂಟ ಕೊಟ್ಟಿದ್ದೀರಾ ಬಿತ್ತನೆಗೆ?
ಬೀಜಕ್ಕೆ ಹೋಗವೆ, ಕೂಟಕ್ಕೆ ಹೋಗವೆ.
ಬಿತ್ತನೆಗೆ ಹೋಗೋದು, ಊಟಕ್ಕೆ ಹೋಗೋ, ಬಿತ್ತನೆಗೆ ಹೋಗೋದು.
ಹಾಂ. ಹ್ಞೂ ಹ್ಞೂ ಹ್ಞೂ. ಎಷ್ಟು ಜಾಸ್ತಿ ಗಂಡು ಕರು ಹುಟ್ಟಿದ್ಯಾ ಹೆಣ್ಗರುಗಳ?
ಜನನು ದೂರ ದೂರದಿಂದ ಬರ್ತವೆ. ಗಂಡು ಕರುಗಳೇ ಜಾಸ್ತಿ,
ಗಂಡಾರ ಜಾಸ್ತಿ ಬಿಟ್ಟಿದೆ.
ಗಂಡು ಕರುಗಳು. ಹಾಂ ಹಾಂ.
ಗಂಡು ಕರುಗಳು ಜಾಸ್ತಿ.
ತಮಿಳ್ನಾಡಿಗೆ ಹೋಗಿದ್ಯಾ?
ತಮಿಳ್ನಾಡಿಗೆ ಹೋಗಿದೆ. ಈಗ ಮೊನ್ನೆ ಒನ್ನೊಡ್ಗೆ ಕೆಂಪಣ್ಣವ್ರಿಗೆ ಒಂದು ಮೂವತ್ತು ಸೇರದೆ ಇಲ್ಲೇ ಗುಮ್ಸಾರತ್ತು ಇದ್ರ ಮಗನಿಯ.
ಹ್ಞೂ. ಹಾಂ ಹಾಂ. ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ
ಇವೆಲ್ಲ ಒಳ್ಳೊಳ್ಳೆ ಕರುಗಳು ಐತೆ.
ಏ ಯಾವ್ದೊಂದು ಹಿಡ್ಕೊಂಬಂದು ಗೌರ್ಲಕ್ಕಿಗೆ ಒಂದು ಕೊಟ್ಟವನೆ.
ಹ್ಞೂ. ಗೋಜುಲಕ್ಕಿ. ಹ್ಞೂ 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 ಹ್ಞೂ.
ಹಾಂ, ಅವರು ಅದೆಷ್ಟು ಮಾಡಿದ್ರು ಗೊತ್ತಿಲ್ಲ, ಹಿಂಗೆ ಮಾರ್ಕೊತಾವ್ರೆ.
ಇವಾಗೇನು ಸರ್ ಬೀಜ ದೋರಿಗಳು ತುಂಬ ಬೆಲೆ ಆಗ್ಬಿಟ್ಟಿದೆ. ಹಾಂ.
ತುಂಬ ಬೆಲೆ ಆಗ್ಬಿಡು ಸರ್.
ಮೊದಲೆಲ್ಲ ಒಂದು ಲಕ್ಷ ಒಂದೂವರೆ ಲಕ್ಷಕ್ಕೆ ಸಿಗ್ತಾಯಿತ್ತು,
ಹಾಂ,
ನಿಜ ನಿಜ.
ಇವಾಗ ಅದು ಮೂರು ಲಕ್ಷ ಐದು ಲಕ್ಷ ಅಂತಾರೆ.
ಮೂರು ಲಕ್ಷ ಐದು ಲಕ್ಷ ಆಯ್ತು.
ಹಾಂ.
ದನನೂ ದೂರ ದೂರದಿಂದ ಬರ್ತವೆ ಸರ್. ಮಳವಳ್ಳಿ, ಪಾಂಡವಪುರ, ಇದು ಚನ್ನಪಟ್ಟಣ, ರಾಮನಗರ, ಈ ಕಡೆ ನೆಲಮಂಗಲ, ತುಮಕೂರು ತವಿಂದೆಲ್ಲ ಬರ್ತವೆ.
ಹಾಂ. ಹ್ಞೂ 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 ನೀವು ಎಷ್ಟು ಚಾರ್ಜ್ ಮಾಡ್ತಾಯಿದ್ದೀರಿ ಈಗ?
ಹ್ಞೂ ಆರುನೂರು.
ಆರುನೂರು ರೂಪಾಯಿ ಮಾಡ್ತಾಯಿದ್ದೀರಾ.
ಹ್ಞೂ ಮುಂಚೆಯಿಂದ ನಮ್ಮ ತಂದೆ ಕಾಲದಿಂದ ಹತ್ತು ಹದಿನೈದರಿಂದ ಬಿಟ್ಟಿದಂತೆ
ಹ್ಞೂ, ಮುಂಚೆ ಎಲ್ಲ? ಹಾಂ ಹಾಂ
ನಾವು
ಐನೂರು ಬಿಡ್ತಿದ್ದು ನಾನು.
ಹ್ಞೂ ಹ್ಞೂ
ನಾವು ಹದಿನೈದು ರೂಪಾಯಿಂದಲೂ ಬಿಟ್ಟಿವಿ.
ಆಮೇಲೆ ಈಗ ಆರುನೂರು ಮಾಡಿದ್ವಿ.
ಹಾಂ ಓಕೆ.
ಇದೇ ಊರಿ ಐನೂರು ಹಂಗೆ ಬಿಡ್ತಾಯಿದ್ದು, ಇವಾಗ ಆರುನೂರು.
ಹ್ಞೂ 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 ಏನು ಮೊಟ್ಟೆ ಕೊಡ್ತೀರಾ?
ಇಲ್ಲ ಸರ್, ಹಾಲು ಹಾಕ್ತೀವಿ, ಎರಡು ಟೈಮ್ ತಿಂಡಿ ಕೊಡ್ತೀವಿ.
ಇಲ್ಲ ಸರ್, ಮೊಟ್ಟೆ ಕೊಡೋಲ್ಲ. ಹಾಲು, ಹುಳ್ಳಿ, ರವಿ, ಅಕ್ಕಿ ನುಚ್ಚು.
ಹಾಂ ಹಾಂ ಮೊಟ್ಟೆ ಮೊದಲಿನ ಕೊಡ್ತಾ ಇಲ್ಲ?
ಹಾಂ,
ಮೊಟ್ಟೆ ಇಲ್ಲ.
ನಾವು ಯಾವತ್ತು ಕೊಡಲ್ಲ.
ಮೊಟ್ಟೆ ಯಾವತ್ತು ನಾನು ಸರ್ವೀಸಲ್ಲಿ ಮೊಟ್ಟೆ ಕೊಟ್ಟೇ ಇಲ್ಲ.
ಹ್ಞೂ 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 ಬೇರೆ ಏನು ಕೊಡ್ತೀರಾ ತಿಂಡಿಗಳು?
ಹುಳ್ಳಿ ನುಚ್ಚು, ರವಿ ಬೂಸ, ಚಕ್ಕೆ ಬೂಸ, ಅಕ್ಕಿ ನುಚ್ಚು, ರವೆ.
ಹಾಂ. ಹ್ಞೂ ಹ್ಞೂ ಹಸಿರು ಮೇವೆಲ್ಲ ಮುಟ್ಸಲ್ಲ? ಹಸಿರು ಮೇವು
ಹಸಿ ಜೋಳ ಐತೆ ಹಾಕ್ತೀವಿ, ಹಸಿ.
ನಾವು ಜೋಳ ಹಾಕ್ತೀವಿ, ಮುಸ್ಲಿಂ ಜೋಳ, ನೀರಾವರಿ ಅದೇ ಮುಸ್ಲಿಂ ಜೋಳ ಹಾಕ್ತೀವಿ.
ಜೋಳ ಹಾಕ್ತೀರಾ? ಹಾಂ ಹಾಂ ಹ್ಞೂ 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 Okay okay. Bengaluru ಕಡೆಯಿಂದನೂ ಬರ್ತಾರಾ? ಬೆಂಗಳೂರು, ತುಮಕೂರು ಎಲ್ಲ ಇಂದನೂ?
ಬೆಂಗಳೂರು ಕಡೆಯಿಂದ ಬರ್ತೇವೆ. ಮಂಗನಹಳ್ಳಿ, ಇದು ರಾವತ್ನಹಳ್ಳಿಯಿಂದ ಬಂದಿದ್ದು, ದೊಡ್ಡಾಲ್ ಮರ್ತವಿಂದ ಬಂದಿದ್ದು, ಸಿಕ್ಕಾಪಟ್ಟೆ ದೂರದಿಂದ ಬರ್ತೇವೆ.
ಹಾಂ, ರಾವುತ್ನಹಳ್ಳಿ. ಹ್ಞೂ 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 ಇನ್ನೂ ಸ್ವಲ್ಪ ಬೆಳಿಬೋದಾ? ಹೈಟ್ ಬೆಳೀತಾ ಇನ್ನು?
ಇನ್ನು ನೈಟ್ ಬೆಳೆಯ ಸರ್,
ನಿನ್ನ ನೈಟ್ ಬೆಳೆಯಲ್ಲ
ಇಷ್ಟೇನಾ?
ಇಷ್ಟೇ ವೆಯ್ಟು
ಸ್ವಾಮಿ ಇದು.
ಆಗಿಲ್ಲ ಅಷ್ಟ. ಹ್ಞೂ ಹ್ಞೂ ಈ ಓರ್ ಯಾರು ಕೇಳ್ತಾ ಇದ್ದಾರಾ? ಕೊಡ್ತೀರಾ?
ಕೇಳ್ತಾರೆ ಸರ್.
ಕೇಳ್ತಾ ಇದ್ದಾರಾ?
ಹ್ಞೂ ನಾವು
ಏನು ಸದ್ಯಕ್ಕೆ ಕೊಡ
ಈಗಲೇ ವ್ಯಾಪಾರಕ್ಕೆ
ಕೊಡಲ್ಲ,
ಕೊಡೋಲ್ಲ ಸದ್ಯಕ್ಕೆ.
ಬಂದರೆ ಅಂಜಪುರ ರೇವಣ್ಣ
ಕೊಡಲ್ಲ.
ಹಾಂ ಹಾಂ ರೇವಣ್ಣ ಅವರಾ?
ರೇವಣ್ಣವ್ರು ಕೇಳಿದ್ರು, ಹ್ಞೂ ನಾವು ಕೊಡಲ್ಲ.
ಹಾಂ ಹಾಂ ಓಕೆ ಓಕೆ.
ಸತೀಶಣ್ಣವರು ಕೇಳಿದ್ರು ಸಂಗತಿ.
ಹಾಂ, ನೀವು ಯಗ್ನೂರವ್ರಿಗೆ ಬಿಟ್ಟರೆ ಬೇರೆ ಯಾವುದು ತೊಗೊಂಬರ್ತೀರಾ? ತಗೋ ಜಾಸ್ತಿ ಬಸ್ ಬಸ್ತಿ ಕಡೆದೆಲ್ಲ ತೊಗೊಳಲ್ಲ.
ಬಸ್ತಿ ಊರಿನ ಮಗನ ಮಾಡಿದ್ದು
ಫಸ್ಟ್ಲಿ ಓರಿ ಮಗ, ಅವು ಓರಿ ಹುಟ್ಲಿಲ್ಲ ಬಿಡಿ ಸಾ, ಕಾಡ್ಸ್ಕೊಂಡು ಹುಡ್ತು, ಓರಿ ಹುಟ್ಲಿಲ್ಲ.
ಹಾಂ ಹಾಂ ಕಡ್ಸ್ ತುಂಬ ಚೆನ್ನಾಗಿ ಹುಟ್ಟಿದೆ.
ಅದಕ್ಕೆ ಕಾಡ್ಸ ಭಾರಿ ಓರಿದಾಗ ಹುಟ್ಟು, ಅದಕ್ಕೆ ಓರಿ ಹುಟ್ಲಿಲ್ಲ.
ಹ್ಞೂ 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 ಹ್ಞೂ
ಹಾಂ,
ಸರ್. ಹೆಸರು ಹೆಸರು ಮಾಡ್ತು, ದನ ತುಂಬ ಬಿದ್ದು.
ಹಾಂ, ಹೌದು. ಒಳ್ಳೆ ಈ ಕಡೆ ಬನ್ನೂರು, ಮಳವಳ್ಳಿ ಕಡೆ ಜಾಸ್ತಿ ಹೋಯ್ತು ಹಸುಗಳು.
ಹ್ಞೂ ನಿಜ ನಿಜ ಬಿತ್ತು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಹತ್ರನೂ ಇತ್ತು ಒಂದು ವರ್ಷ.
ಹಾಂ, ಇದು ಎಷ್ಟನೇ ಅವ್ರಿಗೆ ತರ್ತಾರೆ ಮನೆಗೆ ನೀವು?
ಇಲ್ಲಿ ಲೆಕ್ಕ ಇಲ್ಲ ಸರ್, ಎಷ್ಟು ಮಾರಿ ಎಷ್ಟು ತಂದಿವೋ ಲೆಕ್ಕ ಇಲ್ಲ.
ಲೆಕ್ಕ ಎಲ್ಲ ಗೊತ್ತಿಲ್ಲ. ಹಾಂ ಹಾಂ
ಯಾರು ಲೆಕ್ಕ ಹಾಕೊಂಡವ್ರು ಸ್ವಾಮಿ? ಇತ್ತೊಂದು ಐದು ವರ್ಷ ಆಯ್ತು
ನಿಮ್ಮ ಮಾಗಡಿ ತಾಲೂಕಲ್ಲಿ ಎಷ್ಟು ವರಿ ಸಹ ಇರ್ಬೋದು ಈಗ ಬೀಚ್ ದೋರಿಗಳು ಮಾಗಡಿ ತಾಲೂಕಲ್ಲಿ?
ನಮ್ಮ ಮಾಗಡಿ ತಾಲೂಕಲ್ಲಿ ಸೊಣ್ಣಾರಿ ಪಾಳ್ಯದಲ್ಲದೆ, ಬಿಳುಗುಂಬದಲ್ಲದೆ, ಬೋಚಾಪುರದಲ್ಲೈತೆ,
ಹಾಂ. ಹ್ಞೂ
ಅಂದ್ರೆ
ಅಜ್ಜನಹಳ್ಳಿ, ನಸೀಪಳ್ಳಿಲೆಲ್ಲ ಸುಮಾರು ಕಡೆ ಇವೆ ಸರ್.
ಹ್ಞೂ ಹ್ಞೂ
ಹ್ಞೂ
ಹ್ಞೂ ಹ್ಞೂ ಹ್ಞೂ ಏನೊಂದು ಐವತ್ತು ಅರವತ್ತು ಮೇಲೆ ಇರ್ಬೋದಾ ಮಾಗಡಿ ತಾಲೂಕಲ್ಲೇ?
ಅವೇ ಅವೇ ಅದೇ
ಅವೇ ಜಾಸ್ತಿ ಇದೆ ಸರ್, ಜಾಸ್ತಿ ಇದೆ.
ಹಾಂ ಹಾಂ ನಿಮ್ಮೂರಲ್ಲಿ ನಿಮ್ಮೊಬ್ರದ್ದೇ?
ನಮ್ಮ ಪುರ್ದಿಯ
ಹ್ಞೂ ಹ್ಞೂ ಎಷ್ಟು ದೂರ ಆಗುತ್ತೆ ಸರ್ ಮಾಗಡಿಯಿಂದ ಬರಬೇಕು ಅಂದರೆ? ಹೆಂಗೆ ಬರಬೇಕು ನಿಮ್ಮೂರ ಕಡೆ?
ಮಾಗಡಿಯಿಂದ ಬರೀ ಇದೇ ರೋಡ್ ಸರ್, ಹೊಸಪೇಟೆಯಿಂದ
ಹಾಂ
ಗವಿನಾಗಮಂಗಲ
ಗವಿನಮಂಗಲ, ಸುಂಗನಿಂಪಳ್ಯ, ತ್ಯಾದಿರಿಪಳ್ಯ, ತ್ಯಾದಿರಿಪಳ್ಯ ಬಿಟ್ರೆ ಅಜ್ನಹಳ್ಳಿ, ಅಜ್ನಹಳ್ಳಿ ಬಿಟ್ರೆ ಇದು ನಮ್ಮೂರಿಯ ಅಜ್ನಹಳ್ಳಿಯಿಂದ ಮೂರು ಕಿಲೋಮೀಟ್ರು,
ಹಾಂ ಹಾಂ ಹ್ಞೂ ಹಾಂ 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 ಮಾಗಡಿಯಿಂದ ಒಂದು ಹತ್ತು ಕಿಲೋಮೀಟ್ರ್ ಆಗುತ್ತಾ?
ಹದಿನೈದು ಕಿಲೋಮೀಟ್ರ್ ಆಯ್ತು.
ಹದಿನೈದು.
ಹದಿನೈದು ಕಿಲೋಮೀಟರ್.
ಹ್ಞೂ ಹ್ಞೂ ತಮ್ಮ ತಮ್ಮ ಫೋನ್ ನಂಬರ್ ಹೇಳಿ.
ಅಜ್ನಹಳ್ಳಿಗೆ ಬರೋ ಒಳಗೆ ಮೂರು ಕಿಲೋಮೀಟ್ರು. ಏಳು ಮೂರು ಮೂರು ಏಳು ಏಳು ಒಂಬತ್ತು ಎರಡು ಎಂಟು ಒಂಬತ್ತು ಮೂರು.
ಹಾಂ ಹ್ಞೂ ಹ್ಞೂ ತಮ್ಮ ಹೆಸರು?
ಮಾಲಿಂಗಯ್ಯ ಅಂತ.
ಮಾಲಿಂಗಯ್ಯ. ಓಕೆ. ಹ್ಞೂ ಹ್ಞೂ ಇದು ಹುಟ್ಟಿರೋ ಕರುಗಳು ಏನೋ ಕೊಡ್ತೀರಾ ಈಗ? ಯಾರು ಬಂದರೆ ಕೊಡ್ತೀರಾ?
ಕೊಡ್ತೀವಿ ಸರ್.
ಹಾಂ ಹಾಂ ಬಟ್ ಮಾಗಡಿಗೆ ಬರ್ತಾ ಇದೆ ಮೊದಲನೇ ವರ್ಷನಾ?
ಇಲ್ಲ ಇಲ್ಲ, ಮೂರನೇ ವರ್ಷದಲ್ಲಿ ಮೆರವಣಿಗೆ ಮಾಡಿಸಿದ್ದು, ಕಂಪ್ಲೀಟ್ ಇತ್ತು ಬಂದಿತ್ತು.
ಹಾಂ.
ಈ ವರ್ಷ ಹೋದ ಸರಿ ಬರಲಿಲ್ಲ, ಈ ಸರಿ ಬಂದೈತೆ.
ಹ್ಞೂ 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 ಈ ಸಲ ಮೆರವಣಿಗೆ ಇದೆಯಾ?
ಈ ಸರಿ ಮೆರವಣಿಗೆ ಏನಿಲ್ಲ ಸರ್.
ಮಾಡಿಲ್ಲ. ಹ್ಞೂ ಹ್ಞೂ
ಏಯ್.
ಸರ್, ಹಸು ಕರು ತಂದಾಗ ಎಷ್ಟಾಗಿತ್ತು ಬೆಲೆ ನಿಮಗೆ?
ಸಕ್ಕರೆ ತಗೊಂಡು ಒಂದು ಲಕ್ಷ ತಗೊಂಡು ಸರ್.
ಒಂದು ಲಕ್ಷಕ್ಕೆ.
ಹ್ಞೂ, ನಾವು ಸಣ್ಣ ಕರ ತಗೊಂಡಿದ್ದು ಐದು ತಿಂಗಳ ಕರ.
ಹಾಂ ಹಾಂ ಐದು ವರ್ಷದಿಂದ. ಹಾಂ ಹಾಂ ಆವಾಗಲೇ ಎಷ್ಟು ಬೆಲೆ ಇತ್ತು?
ಹ್ಞೂ, ಅವಾಗಲೇ ಎಷ್ಟು ಬೇರೆ ಆಯಿತು.
ಹ್ಞೂ. ಇವಾಗ ಕಡೆ ಬಿದ್ಮೇಲೆ ಇನ್ನೂ ಒಂದು ಐದು ವರ್ಷ ಅಥವಾ ಇಟ್ಕೊಬೋದಲ್ಲ?
ಇಟ್ಕೋ ಇಟ್ಕೋ ಸರ್.
ಹ್ಞೂ.
ದನಿಂಜದಲ್ಲಿ ಭಾರಿ ಚೆನ್ನಾಗೈತೆ.
ಇದ್ರ ತಂದೆ ಬಂದು ಸೇಮ್ ಇದೇ ಲಕ್ಷಣ ಆಯ್ತಾ?
ಇದೇ ಚೆನ್ನಾಗಿತ್ತು.
ಬಣ್ ಕಪ್.
ಕಂಬೋಸಿ ಚೆನ್ನಾಗಿ ಮಾಡ್ಸಿರಲ್ಲ, ಕಪ್ಪಿತ್ತು.
ಹಾಂ, ಕೊಂಬೊಂದು. ಹಾಂ ಹಾಂ
ಇದು ಪಳ್ಳು ಪಳ್ಳೆಲ್ಲ ಹಿಂಗೆ ಐತೆ ಅದಕ್ಕೆ.
ಹಾಂ ಹಾಂ ಇವಾಗ ಇಲ್ಲಿ ಯಗ್ನೂರು ಹುಟ್ಟಿರೋ ಹೋರಿಗಳು ತುಂಬ ಬಂದಿದೆಯಾ ಈ ಕಡೆ? ಯಗ್ನೂರು ಹಾಂ, ಬಂದಿರಬೇಕು.
ಶಿವಲಿಂಗಣ್ಣವ್ರು ಬರ್ತೀವಿ ಅಂದ್ರೆ ಅಣ್ಣ ಬಂದಿರ್ಬೇಕು ಸರ್.
ಹ್ಞೂ ಹ್ಞೂ
ಇನ್ಯಾವು ಕಾರಣ ಐತೆ ಕೊಟ್ಟಿರುವು. ಈಗ ಎಲ್ಲರೂ ಯಗ್ನೂರವ್ರು ಇದ್ವು ಯಗ್ನೂರವ್ರು ಇದ್ವು ಅಂತ ಹೇಳ್ತಾರೆ.
ಹ್ಞೂ
ನಾವು ಕಣ್ ಮಟ್ಟಿಗೆ ಸತೀಶ್ ಅಣ್ಣಂದೊಂದು ಇದೊಂದು ಪಕ್ಕ ಊರಿಗಳು.
ಹಾಂ ಹ್ಞೂ ಹ್ಞೂ ಹೌದು.
ಈಗ ಅದ್ರ ಮಗ ನಿಡ್ಗಲ್ಲ ಶಿವಲಿಂಗಣ್ಣ ಮುಳ್ಳಳ್ಳಿ, ಅದ್ರ ಮಗ ಸತೀಶ್ ಅಣ್ಣ ಕಪೋರಿ, ಅದು ಅದ್ರ ಮಗ.
ಶಿವಲಿಂಗಣ್ಣ, ಹೌದು ಹೌದು. ಆ ಕಪ್ಪು ಅವ್ರಿಗೆ ಕಪ್ಪುದಿತ್ತಲ್ಲ. ಹ್ಞೂ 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 ಹ್ಞೂ
ಇವು ಮೂರು ಗೊತ್ತು. ಇದ್ದೇವೆಲ್ಲ ನಂದು ಯಗ್ನೂರವ್ರು ಇದು ಯಗ್ನೂರವ್ರು ಇದು ಅಂತಾರೆ.
ಹ್ಞೂ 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 ಹ್ಞೂ
ಅವೇನಾದ್ರ ಬಗ್ಗೆ ಗೊತ್ತಿಲ್ಲ. ಹ್ಞೂ, ನಾವು ಕಂಡಿರೋ ಇವು ಮೂರುವರೆ.
ಮೂರುವರೆ.
ಹ್ಞೂ,
ಹ್ಞೂ ಹ್ಞೂ. ಇನ್ನೆಷ್ಟೇ ಸರ್ ಜಾತ್ರೆ ಇದು?
ಇನ್ನೂ ಒಂದು ನಾಲ್ಕು ದಿನ ಸರ್.
ನಾಲ್ಕು ದಿನ.
ಹ್ಞೂ,
ಹ್ಞೂ. ಇನ್ನು ಮೆರವಣಿಗೆ ಮಾಡೋರು ನಾಳೆ ಮಾಡ್ತಾರೆ.
ಮಾಡ್ತಾರೆ.
ಓಕೆ ಓಕೆ ಸರ್, ಧನ್ಯವಾದ ಸರ್, thank you.
ಹ್ಞೂ, ಆಯ್ತು.